ನಮಸ್ಕಾರ ಎಲ್ಲ ನಮ್ಮ ಹೋಗಾಡ್ ಬಂದಿಗೆ. ನಾ ಮುಂಜಾನೆ ಬಂದ್ಬಿಟ್ಟಿದ್ದೇನೆ ರೀ ನಮ್ಮ ಗಾಡ್ಯಾಗ ಕಬ್ಬು ಹೇರಕ್ಕೆ. ನಾವು ಬೆಳಗ್ಗೆ ಎದ್ದು ಜಲ್ದಿ ಎದ್ದು ಬಂದ್ಬಿಟ್ಟಿವ್ರಿಪ್ಪ. ಜಲ್ದಿ ಲೋಡ್ ಮಾಡಿ ಫ್ಯಾಕ್ಟ್ರಿಗೆ ಕಳಿಸ್ಬೇಕು, ಜಲ್ದಿ ನಂಬರ್ ಬರ ಹತ್ತೈತಿ ಅಂತೇಳಿ. ಅವನವನು ಏನು ಮಾಡೋದ, ಒಂದು ತೊಡೆ ಡಬ್ಬಿಗೆ ಕಬ್ಬು ಕೊಳೆ ಮ್ಯಾಗ ಬಿಟ್ಟು ರೀ. ಮತ್ತು ಗ್ಯಾಂಗ್ನವರೆಲ್ಲ ಸವರಕ್ಕೆ ಹೋದ್ರಿ. ಅದಕ್ಕಾಗಿ ನನ್ನ ಮಕ್ಕ ನಾನು ಮೊಬೈಲ್ದಾಗ ನೋಡ್ಕೋತ ಗಪ್ ಕೂತ್ ಬಿಟ್ಟೇನಿ ರೀ ನಾಯಬ್ಬ.
有人。
ಗಾಡಿ ಲೋಡ್ ಮಾಡಿ ಪಡ್ದಾಗಿಂದ್ರ ಹೊರಗೆ ತಂದು ರೀ. ಹೊರಗೆ ತಂದು ಹಾದಿ ಮೇಲೆ ಹತ್ತಿಸ್ಬೇಕು. ಹಾದಿ ಮೇಲೆ ಹತ್ತಿಸಿ ಆಮೇಲೆ ತ ನಾಷ್ಟ ಗೀಷ್ಟ ಮಾಡ್ಕೇಸಿಂದ ಫ್ಯಾಕ್ಟ್ರಿಗೆ ಒಯ್ತಾನೆ ರೀ ನಮ್ಮ ತಮ್ಮ. ನೋಡ್ರಿ, ನಮ್ಮ ಸಣ್ಣ ಗಾಡಿ ಫೋರ್ ಹೆಂಗೈತೆ. ಡಬಲ್ ಡಬ್ಬಿ ಪಡ್ದಾಗಿಂದ್ರ ತೊಗೊಂಬರೋದೈತಿ. ಪಡ್ದಾಗಿಂದ ತೊಗೊಂಬಂದು ಹಾದಿ ಮೇಲೆ ಹತ್ತತ್ತು ರೀ ಡಬಲ್ ಡಬ್ಬಿದಾಗ. ಅದಕ್ಕಾಗಿ ರೀ ನಾನು ಅಡ್ವಾನ್ಸ್ ಹೆಸರು ಬರೆಸಿಬಿಟ್ಟೇನಿ ರೀ ಅದ್ರ ಮೇಲೆ, ತಿಂಡಿ ಗಿಡಿ ಅಂತೇಳಿ. ಆ ಹೆಸ್ರು ತಕ್ಕಂಗೆ ಕೆಲಸ ಮಾಡ್ತೈತೆ ರೀ ಅದು.
ಬರ್ಲಿ ಬಿಡ್.